ನಮಸ್ಕಾರ ಎಲ್ರಿಗೂ, Nandana Loka Bangalore ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಹಿಂದಿನ ವಿಡಿಯೋದಲ್ಲಿ ನಿಮಗೆ ಎನ್ ಎಸ್ ಎ ಪಿ ಬಗ್ಗೆ ತಿಳಿಸಿದ್ದೆ. ಅದ್ರ ಬಗ್ಗೆ ಈಗ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ರಾಷ್ಟ್ರೀಯ ಕುಟುಂಬ ನೆರವು ಯೋಜನೆ ಅಂತ. ಈ ಯೋಜನೆ ರಾಷ್ಟ್ರೀಯ ಸಾಮಾಜಿಕ ನೆರವು ಯೋಜನೆ ಅಡಿ ಬರುತ್ತೆ, ಅಂದರೆ ಎನ್ ಎಸ್ ಎ ಪಿ ಅಡಿ ಬರುತ್ತೆ. ಈ ಯೋಜನೆಯು ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬದ ಮುಖ್ಯಸ್ಥ ಮರಣವಾದಲ್ಲಿ ಒಂದು ಬಾರಿ ಸಹಾಯಧನವನ್ನು ಪಡೆಯುವ ಯೋಜನೆ ಇದಾಗಿರುತ್ತೆ. ಈ ಯೋಜನೆಗೆ ಮರಣ ಹೊಂದಿದವರ ಪತ್ನಿ ಮರಣ ಹೊಂದಿದ ದಿನದಿಂದ ಆರು ತಿಂಗಳೊಳಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ. ಈ ಯೋಜನೆಗೆ ನಿಬಂಧನೆಗಳಿವೆ. ಅದೇನು ಅಂದರೆ, ಕುಟುಂಬದ ಮುಖ್ಯಸ್ಥನ ದುಡಿಮೆ ಗಣನೀಯ ಪ್ರಮಾಣದ್ದಾಗಿರಬೇಕಾಗತ್ತೆ. ಮತ್ತು ಮರಣದ ಸಂದರ್ಭದಲ್ಲಿ ಕುಟುಂಬದ ಮುಖ್ಯಸ್ಥನ ವಯಸ್ಸು ಹದಿನೆಂಟಕ್ಕಿಂತ ಹೆಚ್ಚು ಮತ್ತು ಐವತ್ತೊಂಬತ್ತಕ್ಕಿಂತ ಕಡಿಮೆ ಇರಬೇಕಾಗತ್ತೆ. ಮತ್ತು ಈ ಯೋಜನೆಯಡಿ ಒಂದು ಬಾರಿ ರು ಇಪ್ಪತ್ತು ಸಾವಿರದ ನೆರವು ಲಭ್ಯವಾಗತ್ತೆ. ಈ ಯೋಜನೆಗೆ ಸಲ್ಲಿಸಬೇಕಾದ ದಾಖಲಾತಿ ವಿವರ ಏನಂದರೆ, N S A P form ಮತ್ತು ಅರ್ಜಿ ಸಲ್ಲಿಸುತ್ತಿರುವವರ ಆಧಾರ್ ಕಾರ್ಡ್ ಮತ್ತು B P L ration card, voter I D ಅಥವಾ ವಾಸಸ್ಥಳ ದೃಢೀಕರಣ ಪತ್ರ ಮತ್ತು ಇನ್ಕಮ್ ಸರ್ಟಿಫಿಕೇಟ್. ಇನ್ಕಮ್ ಸರ್ಟಿಫಿಕೇಟಲ್ಲಿ ಮೂವತ್ತೆರಡು ಸಾವಿರ ಇನ್ಕಮ್ ಇರಬೇಕಾಗತ್ತೆ. ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಮರಣ ಹೊಂದಿದವರ ಮರಣ ಪ್ರಮಾಣ ಪತ್ರ ಅಂದರೆ ಡೆತ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಮತ್ತು ನಿಮ್ಮ ವಯಸ್ಸಿನ ದೃಢೀಕರಣ ಪತ್ರ ಇರಬೇಕಾಗತ್ತೆ. ಈ ಪತ್ರವನ್ನು ನೀವು ಎಲ್ಲಿ ತಗೊಬರ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಮತ್ತು ಭಾವಚಿತ್ರ ಅಂದರೆ ಫೋಟೋಸ್ ಬೇಕಾಗತ್ತೆ. ಈ ಎಲ್ಲ ದಾಖಲಾತಿಗಳನ್ನು ರೆಡಿ ಮಾಡಿಕೊಂಡು ನೀವು ನಿಮ್ಮ ಹತ್ತಿರದ ಅಟಲ್ಜಿ ಜನಸ್ನೇಹಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಫ್ರೆಂಡ್ಸ್, ಇದು N S A P form. ಇದನ್ನು ಹೇಗೆ ಭರ್ತಿ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಅರ್ಜಿದಾರರ ಹೆಸರು ಅಂತ ಇದೆ. ಅದ್ರ ಮುಂದೆ ಅರ್ಜಿ ಹಾಕ್ತಾ ಇರುವವರ ಹೆಸರು ಅಂದರೆ ಮರಣ ಹೊಂದಿರುವವರ ಪತ್ನಿಯ ಹೆಸರು ಮತ್ತು ಅವರ ವಯಸ್ಸು, ಅರ್ಜಿದಾರರ ವಿಳಾಸ ಅಂದರೆ ಅವರ ಆಧಾರ್ ಕಾರ್ಡಲ್ಲಿರೋ ವಿಳಾಸನ ಹಾಕಬೇಕಾಗತ್ತೆ. ಮತ್ತು ಅರ್ಜಿದಾರರು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ವರ್ಗಕ್ಕೆ ಅಥವಾ ಹಿಂದುಳಿದ ವರ್ಗಕ್ಕೆ ಸೇರಿದವರೇ ಅಂತ ಕೇಳಿದ್ದಾರೆ. ಅವರು ಯಾವ ಜಾತಿಗೆ ಸೇರಿರೋರು ಅಂತ ಅಲ್ಲಿ ಬರಿಬೇಕಾಗತ್ತೆ. ಮತ್ತು ಅರ್ಜಿದಾರರು ಗಂಡಸು ಅಥವಾ ಹೆಂಗಸು ಅಂತ ಕೇಳಿದ್ದಾರೆ, ಹೆಂಗಸು ಅಂತ ಟಿಕ್ ಮಾಡಬೇಕಾಗತ್ತೆ. ಮತ್ತು ಮೃತರಾದ ವ್ಯಕ್ತಿಯ ಹೆಸರು ಅಂದರೆ ತೀರ್ಕೊಂಡಿರುವವರ ಹೆಸರು ಅಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಅರ್ಜಿದಾರರಿಗೂ ಮೃತರಿಗೂ ಇರುವ ಸಂಬಂಧ ಅಂತ ಕೇಳಿದರೆ ಅಲ್ಲಿ ಪತ್ನಿ ಅಂತ ಬರಿಬೇಕಾಗತ್ತೆ. ಮೃತರು ಮೃತಪಟ್ಟ ದಿನಾಂಕ ಅಂದರೆ ಅವರು ತೀರ್ಕೊಂಡ ದಿನಾಂಕನ ಅಲ್ಲಿ ಬರಿಬೇಕಾಗತ್ತೆ. ಮತ್ತು ಮೃತರು ಮೃತಪಟ್ಟ ರೀತಿ, ಅವರು ಸ್ವಾಭಾವಿಕವಾಗಿ ಮರಣ ಹೊಂದಿದಾರ ಅಥವಾ ಅಪಘಾತದಿಂದ ಮರಣ ಹೊಂದಿದಾರ ಅಂತ ಹೇಳಿ ಬರಿಬೇಕಾಗತ್ತೆ. ಅವರು ಅಪಘಾತದಿಂದ ಮರಣ ಹೊಂದಿದ್ರೆ ಅದ್ರ ವಿವರಗಳನ್ನು ಇಲ್ಲಿ ಬರಿಬೇಕಾಗತ್ತೆ. ಮತ್ತು ಅವರ ಆಸ್ಪತ್ರೆಗೆ ದಾಖಲಾಗಿ ಅವರೇನೋ ತೀರ್ಕೊಂಡಿದ್ರೆ ಶವ ಪರೀಕ್ಷಾ ವರದಿ ಅಂತ ನೀಡ್ತಾರೆ, ಅದನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ.
ಮತ್ತು ಮೃತರ ಕುಟುಂಬದಲ್ಲಿ ಉಳಿದಿರುವ ಅವಲಂಬಿತ ಸದಸ್ಯರ ವಿವರ ಅಂತ ಇದೆ. ಅಂದರೆ ಮೃತಪಟ್ಟವರ ತಂದೆ ತಾಯಿ, ಅವರ ಮಕ್ಕಳು ಇರ್ತಾರಲ್ಲ, ಅವ್ರ ಹೆಸರನ್ನ ಅಲ್ಲಿ ಬರಿಬೇಕಾಗತ್ತೆ. ಮತ್ತು ಮೃತನ ವೃತ್ತಿ ಅಂತ ಇದೆ, ಅಲ್ಲಿ ಅವ್ರು ಏನು ಕೆಲಸ ಮಾಡ್ತಾಯಿದ್ರು, ಅಂದರೆ ಉದ್ಯೋಗ ಮಾಡ್ತಾಯಿದ್ರು ಅಂತ ಅಲ್ಲಿ ಬರಿಬೇಕಾಗತ್ತೆ. ಮತ್ತು ಮೃತನ ವಾರ್ಷಿಕ ಆದಾಯ, ಅಂದರೆ ವರ್ಷಕ್ಕೆ ಅವರು ಎಷ್ಟು ಆದಾಯನ ಗಳಿಸ್ತಿದ್ರು ಅಂತ ಅಲ್ಲಿ ಬರಿಬೇಕಾಗತ್ತೆ. ಇಲ್ಲಿ ಕೆಳಗಡೆ ಬಂದರೆ ಘೋಷಣೆ ಅಂತ ಇದೆ. ಅಂದರೆ ನನ್ನ ಕುಟುಂಬದ ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದಲೂ ಸೇರಿ, ಇಲ್ಲಿ ಸ್ವಲ್ಪ ಹಳೆ ಫಾರಮ್ ಆಗಿರೋದ್ರಿಂದ ಹನ್ನೊಂದುವರೆ ಸಾವಿರ ಅಂತ ಇದೆ, ಆದರೆ ಇದು ಮೂವತ್ತೆರಡು ಸಾವಿರ ಒಳಗಡೆ ಇರಬೇಕಾಗತ್ತೆ ನಿಮ್ಮ ವಾರ್ಷಿಕ ಆದಾಯ. ಇನ್ನು ಕೆಳಕಂಡ ಖಾಲಿ ಜಾಗಗಳನ್ನು ಭರ್ತಿ ಮಾಡಿ ನೀವು ನಿಮ್ಮ ತಾಲೂಕ್ ಪಂಚಾಯಿತಿ ಅಥವಾ ಗ್ರಾಮ ಪಂಚಾಯಿತಿ ಅಥವಾ ಪುರಸಭೆಯ ಸದಸ್ಯರನ್ನು ಭೇಟಿ ಮಾಡಿ ನಾನು ಕೊಟ್ಟಿರೋ ದಾಖಲಾತಿಗಳೆಲ್ಲ ಸತ್ಯ ಅಂತೇಳಿ ಅವ್ರ ಹತ್ರ ಸೈನ್ ಮಾಡಿಸಿ ತಗೊಂಡೋಗಿ ಕೊಡಬೇಕಾಗತ್ತೆ. ಈ ಖಾಲಿ ಜಾಗಗಳನ್ನೆಲ್ಲ ಆಫೀಸಿಂದನೇ ಅವ್ರು ತುಂಬ್ಕೋತಾರೆ. ನೀವು ಈ ಅರ್ಜಿಗೆ ಈ ಪತ್ರವನ್ನು ಸಹ ಸಲ್ಲಿಸಬೇಕಾಗತ್ತೆ, ವಯಸ್ಸಿನ ದೃಢೀಕರಣ ಪತ್ರ ಅಂತ. ಈ ಪತ್ರವನ್ನು ನೀವು ನಿಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅವ್ರ ಹತ್ರ ಭರ್ತಿ ಮಾಡಿಸಿ ಅವ್ರ ಹತ್ರ ಸೈನ್ ಹಾಕ್ಸ್ಕೊಂಡು ಬಂದು ಈ ಪತ್ರವನ್ನು ಕೊಡಬೇಕಾಗತ್ತೆ.
ಇಂತಹ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks for watching.